ಕೆ ಟಿ ಎಮ್ಮಲ್ಲಾಗಲಿ ಹಸ್ಕ್ವರ್ನ ಆಗಲಿ ಇದೊಂದು feature ನಿಮಗೆ ಗೊತ್ತಿರಲ್ಲ, ನೋಡ್ಕೊಳ್ಳಿ, ಸ್ಪೀಡ್ ಕಂಟ್ರೋಲ್ ಅಂತ ಆನ್ ಮಾಡಿಕೊಂಡು ಮೇಲ್ಗಡೆ ನಿಮಗಿಲ್ಲಿ ಲಿಮಿಟ್ ಅಂತ ಕಾಣಿಸ್ತಾ ಇದೆ. ಆ್ಯರೋ ಬಟನ್ ಯೂಸ್ ಮಾಡಿಕೊಂಡು ಜಾಸ್ತಿ ಕಡಿಮೆ ಮಾಡ್ಕೋಬೋದು. ನೋಡ್ತಾ ಇರಿ, ಏಯ್ಟಿ, ಏಯ್ಟಿ ಒನ್, ಲೀಸ್ಟ್ ಅಂದರೆ ತರ್ಟಿ ಇಟ್ಕೋಬೋದು, ಮ್ಯಾಕ್ಸ್ ಅಂದರೆ ನಿಮಗೆ ಒನ್ ಸಿಕ್ಸ್ಟಿವರೆಗೂ ಇಟ್ಕೋಬೋದು ಇದನ್ನು. ನೋಡಿ, ಫಿಫ್ಟಿ ಇಟ್ಕೊಂಡ್ರೆ ಫಿಫ್ಟಿ ಮೇಲೆ ಹೋಗಲ್ಲ. ಇದು ಯಾರಪ್ಪ ಹಿಂಗೆ ಎದುರುಗಡೆ ಬರ್ತಾವ್ರೆ?
ಹೆಂಗಸ್ರ ಹತ್ರ ಹೇಗ್ ಮಾತಾಡ್ಬೇಕು ಗೊತ್ತಾಗಲ್ಲ. Call me ma'am.
Thirty minimum. ನೋಡಿ, ತರ್ಟಿ ಮೇಲೆ ಹೋಗ್ತಾ ಇಲ್ಲ ಗಾಡಿ, ತರ್ಟಿ ಒನ್ ಅಂತ ತೋರಿಸುತ್ತೆ, ಇಷ್ಟೇ ಹೋಗೋದು, ಹೋಗಲ್ಲ. ಒಂಚೂರು ಜಾಸ್ತಿ ಮಾಡೋಣ, ಫೋರ್ಟಿ, ಫಾರ್ಟಿ, ಸಿಕ್ಸ್ಟಿ, ಸಿಕ್ಸ್ಟಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸಿಟಿಲಿ ಎಷ್ಟು ಒಂದು ಬೈಕಿಗೆ ಸ್ಪೀಡು ಅಂತಂದರೆ ಒಂದು ನಲ್ವತ್ತು ಐವತ್ತು, ಅದಕ್ಕೆ ಸೆಟ್ ಮಾಡಿ ಬಿಡ್ಕೊಬಿಟ್ರೆ ಆರಾಮಾಗಿ ನೆಮ್ಮದಿಯಾಗಿ ಗಾಡಿ ಓಡಿಸ್ಕೊಂಡು ಹೋಗ್ಬೋದು. ಒಂಚೂರು ಜಾಸ್ತಿ ಹೋದೆ ಕ್ಯಾಮ್ರಾಗೆ ಸಿಗಾಕೊಂಡೆ ಅನ್ನೋದು ಇರಲ್ಲ. ಸ್ಪೀಡ್ ಲಿಮಿಟ್ ಹಾಕ್ತೀನಿ ಅಂತಂದರೆ ಈ ಗಾಡಿನೇ ತಗೊಳ್ಳೋದು ಬೇಕಾಗಿಲ್ಲ.
Makes no sense.
ಇದು ಯಾರಿಗೆ ಯೂಸ್ ಆಗುತ್ತೆ ಅಂತಂದರೆ ಮೇಜರ್ಲಿ ಹೊಸ್ದಾಗಿ ಒಂದು hundred to one fifty C C ಬೈಕಿಂದ switch ಆಗಿರ್ತಾರೆ ತ್ರೀ ನೈಂಟಿಗೆ ಅಂತ ಅಂದ್ಕೊಳ್ಳೋಣ, ಅವರಿಗೆ ಇದು ತುಂಬಾ ಯೂಸ್ಫುಲ್. ಸ್ಪೀಡ್ನ ಲಿಮಿಟ್ನ ಸೆಟ್ ಮಾಡ್ಕೊಂಡು ಓಡಿಸಾಡ್ಕೊಂಡ್ರೆ ನಿಮಗೆ ಆಮೇಲೆ ಒಂಚೂರು ಜಾಸ್ತಿ ಮಾಡ್ಕೊತ ಜಾಸ್ತಿ ಮಾಡ್ಕೊತ ಹೋದರೆ ಚೆನ್ನಾಗಿರುತ್ತೆ.
ಅಷ್ಟೆ.